TM learning YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಶಿಕ್ಷಕರ ಒಂದು ವರ್ಗಾವಣೆ ಪ್ರಕ್ರಿಯೆ ಈಗ ಮತ್ತೆ ಪ್ರಾರಂಭ ಆಗಿದೆ. 2025-26ನೇ ಸಾಲಿಗೆ ಏನು ವರ್ಗಾವಣೆಗೆ ಸಂಬಂಧಪಟ್ಟಂತೆ ಡೇಟ್ಸ್ಗಳಿದ್ದಾವೆ, ಅವುಗಳನ್ನು ನೀವು ನೆನಪಿಟ್ಕೋಬೇಕಾಗುತ್ತೆ. ಸೊ ಆ ಡೇಟ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ. ಎಲ್ಲ ಶಿಕ್ಷಕರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಅದು 14ನೇ ತಾರೀಕು, ಅಂದರೆ ಸ್ವತಂತ್ರ ದಿನಾಚರಣೆಗಿಂತ ಒಂದು ದಿನ ಮುಂಚೆ. 14ರವರೆಗೆ ಇನ್ನೂ ಅರ್ಜಿ ಯಾರು ಸಲ್ಲಿಸಿಲ್ಲ ಅವರು ಸಲ್ಲಿಸಬಹುದು. ಅಂತಿಮ ಜ್ಯೇಷ್ಠತಾ ಪಟ್ಟಿ, ಇದು ವರ್ಗಾವಣಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಇದು 8ನೇ ತಾರೀಕು 9ನೇ ತಿಂಗಳು, 8/9/2025ರಂದು ಜ್ಯೇಷ್ಠತಾ ಪಟ್ಟಿಯನ್ನು ಹಾಕ್ತಾರೆ. ಇನ್ನು ಜಿಲ್ಲೆಯೊಳಗಿನ ವರ್ಗಾವಣೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ವಿತಿನ್ ಡಿಸ್ಟಿಕ್ ಬಂದು 9/9/2025ರ ತಾರೀಕು ನಡೆಯುತ್ತೆ. ಜಿಲ್ಲೆಯೊಳಗಿನ ವರ್ಗಾವಣೆ ಪ್ರೌಢಶಾಲಾ ಶಿಕ್ಷಕರಿಗೆ 15/9/2025ರಂದು ನಡೆಯುತ್ತೆ. ಇದು ವಿತಿನ್ ಡಿಸ್ಟಿಕ್ಕಲ್ಲಿ. ಇನ್ನು ವಿಭಾಗದ ಒಳಗಿನ ವರ್ಗಾವಣೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 20/9/2025ನೇ ತಾರೀಕು ಈ ಒಂದು ಕೌನ್ಸಿಲಿಂಗ್ ಇರುತ್ತೆ. ಇನ್ನು ವಿಭಾಗದ ಒಳಗಿನ ವರ್ಗಾವಣೆ ಪ್ರೌಢಶಾಲಾ ಶಿಕ್ಷಕರಿಗೆ 25/9/2025ನೇ ತಾರೀಕು ಇರುತ್ತೆ. ಇನ್ನು ವಿಭಾಗದ ಹೊರಗಿನ ವರ್ಗಾವಣೆ, ಅಂದರೆ ಔಟ್ ಆಫ್ ಡಿವಿಷನ್ಗೆ ಬಂದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 6/10/2025ನೇ ತಾರೀಕು ಇರುತ್ತೆ. ಇನ್ನು ವಿಭಾಗದ ಹೊರಗಿನ ವರ್ಗಾವಣೆ ಪ್ರೌಢಶಾಲಾ ಶಿಕ್ಷಕರಿಗೆ 13/10/2025 ಆ ದಿನಾಂಕದಂದು ಇರುತ್ತೆ. ಸೊ ಇದನ್ನು ನೀವು ನೆನಪಿಟ್ಕೊಳ್ಳಿ, ಯಾಕಂದರೆ ನಿಮಗೆ ಆ ಡೇಟ್ಗಳು ಗೊತ್ತಿತ್ತಂದರೆ ನಿಮ್ಮ ಒಂದು ವರ್ಗಾವಣೆ ಪ್ರಕ್ರಿಯೆಯಲ್ಲಿ ನೀವು ಕೂಡ ಯಾವುದೇ ಥರ ಮಿಸ್ಟೇಕ್ ಆಗದೆ ಆ ಒಂದು ಸಂದರ್ಭದಲ್ಲಿ ನೀವು ಭಾಗವಹಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ PDF ಕೂಡ ಲಭ್ಯ ಇದೆ. ಅದನ್ನು ನಿಮಗೆ ವಾಟ್ಸಪ್ಗಳಲ್ಲಿ ಈಗ ಆಲ್ರೆಡಿ ನೋಡಿರ್ಬೋದು ಅಥವಾ ಇಲಾಖೆ ವೆಬ್ಸೈಟ್ನಲ್ಲಿ ಕೂಡ ನೀವು ನೋಡ್ಬೋದು. ಧನ್ಯವಾದಗಳು.